ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಸ್ನೇಹಿತರೆ, ಒಂದು ಚಾಲೆಂಜ್ ಮಾಡೋಣ ಅಂದ್ಕೊಂಡಿದ್ದೀನಿ. ಏನಪ್ಪ ಚಾಲೆಂಜು, ಯಾವ ವಿಚಾರಕ್ಕೆ ಚಾಲೆಂಜು, ಯಾರ ಮೇಲೆ ಚಾಲೆಂಜ್ ಅನ್ನೋದಾದರೆ ನನ್ನ ಮೇಲೆ ನಾನೇ ಚಾಲೆಂಜ್ ಕಟ್ತಾಯಿದ್ದೀನಿ. ಏನಂದರೆ ಟ್ವೆಂಟಿ ಒನ್ ಡೇಸ್ ಯಾವುದೇ ರೀತಿಯ ಸ್ವೀಟ್ ಅಂದರೆ ಕಾಫಿ, ಟೀ, ಶುಗರ್ ಇರುವಂಥ ಐಟಮ್ ಯೂಸ್ ಮಾಡಬಾರ್ದು. ಯಾವುದೇ ರೀತಿಯ ಮೈದಾ ಅಂದರೆ ಬೇಕ್ರಿ ಐಟಮ್, ಯಾವುದೇ ರೀತಿಯ ಬೇಕ್ರಿ ಐಟಮ್ನ ಯೂಸ್ ಮಾಡಬಾರ್ದು. ಯಾವುದೇ ರೀತಿಯ ಕೂಲ್ಡ್ ಆ್ಯಂಡ್ ಹಾಟ್ ಡ್ರಿಂಕ್ಸ್ ಕುಡಿಬಾರ್ದು. ಆ್ಯಂಡ್ ಯಾವುದೇ ರೀತಿಯ ಟೆನ್ಷನ್ ಮೈಂಡ್ಗೆ ಹಾಕೋಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಇದು ನನಗೆ ಆಗುತ್ತಾ, ಸಾಧ್ಯನಾ ಇಲ್ಲನಾ ಗೊತ್ತಿಲ್ಲ, ಬಟ್ ನನ್ನ ಪ್ರಯತ್ನ ಅಂತೂ ನಿಲ್ಲಲ್ಲ. ಓ ಯಾಕಪ್ಪ ಶುಗರ್ ಬೇಡ ಅಂತ ಇದ್ದೀರಾ, ಶುಗರ್ ಇದೆಯಾ ಅಂತ ಏನಾರ ಕ್ವಶನ್ ಮಾಡೋದಾದ್ರೆ ಸದ್ಯಕ್ಕೆ ದೇವರು ಅಂಥ ಕಾಯಿಲೆಯನ್ನು ಇನ್ನೂ ನನಗೆ ಕೊಟ್ಟಿಲ್ಲ. ಬಟ್ ಏಂತಕ್ಕೆ ಕಾಫಿ ಟೀ ಬಿಡಬೇಕು ಅಂತ ಇದ್ದೀನಿ ಅಂದರೆ, ಸೊ ಸಾಮಾನ್ಯವಾಗಿ ಬೆಳಿಗ್ಗೆ ಒಂದು ಟೈಮು ಅಥವಾ ಸಂಜೆ ಒಂದು ಟೈಮ್ ಕಾಫಿ ಕುಡಿದ್ರೆ ಏನು ತಪ್ಪಿಲ್ಲ ಅಂತ ಹೇಳ್ಬೋದೇನೋ. ಬಟ್ ನಾನೇನಾಗುತ್ತೆ ಅಂದರೆ ಈ ಸ್ಟುಡಿಯೋ ವರ್ಕ್ ಮಾಡ್ತಾ ಇರ್ತೀನಿ, ಯಾವುದೋ ಸ್ನೇಹಿತರು ಬರ್ಬೋದು ಅಥವಾ ಕಸ್ಟಮರ್ ಬರ್ಬೋದು. ಸೊ ಅವಾಗ ಏನು ಮಾಡ್ತೀನಿ, ಕಾಫಿ ತರಿಸ್ತೀನಿ ಅಥವಾ ಟೀ ತರಿಸ್ತೀನಿ. ಸೊ ಇದು ನನಗೆ ರಿಪೀಟ್ ರಿಪೀಟ್ ಏನಾಗ್ತಾಯಿದೆ ಅಂದರೆ ಒಂದು ದಿನದಲ್ಲಿ ಸುಮಾರು ಒಂದು ಏಳರಿಂದ ಎಂಟು ಟೀ ಕುಡಿತಾ ಇದ್ದೀನಿ. ಸೊ ಅದೇನಾಗ್ತಾಯಿದೆ, ನನಗೆ ಗ್ಯಾಸ್ಟ್ರಿಕ್ ಥರ ಆಗ್ತಾಯಿದೆ. ಸರಿಯಾಗಿ ಊಟ ಮಾಡೋಕ್ಕಾಗ್ತಾಯಿಲ್ಲ, ನಿದ್ದೆ ಸರಿಯಾಗಿ ಮಾಡೋಕ್ಕಾಗ್ತಾಯಿಲ್ಲ. ಸೊ ಈ ಒಂದು ಕಾರಣಕ್ಕೋಸ್ಕರ ನಾನು ಒಂದು ಚಾಲೆಂಜ್ ಮಾಡೋಣ. ಸೊ ಒಂದು ಟ್ವೆಂಟಿ ಒನ್ ಡೇಸ್ ಕಂಪ್ಲೀಟ್ ಮಾಡೋಣ, ಆಮೇಲೆ ಫಿಫ್ಟಿ ಡೇಸ್ ಹಾಕೋತೀನಿ. ಮೊದಲು ಟ್ವೆಂಟಿ ಒನ್ ಡೇಸ್ ಈ ಚಾಲೆಂಜಲ್ಲಿ ನಾನು ಗೆಲ್ತೀನ, ನನ್ನ ಕೈಲಿ ಮಾಡೋಕ್ಕಾಗುತ್ತಾ ಅನ್ನೋದನ್ನು ಪ್ರತಿದಿನ ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ನಾಳೆಯಿಂದ ಒಂದು ಶಾರ್ಟ್ ವೀಡಿಯೋದಲ್ಲಿ ನಿನಗೆ ನಿಮಗೆಲ್ಲರಿಗೂ ಅಪ್ಡೇಟ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ಇವತ್ತು ನಾನು ಕಂಪ್ಲೀಟ್ ಟೀ ಕಾಫಿ ಆಗಿರ್ಬೋದು ಅಥವಾ ಬೇಕ್ರಿ ಐಟಮ್ಸ್ ಆಗಿರ್ಬೋದು ಅಥವಾ ಆಯಿಲ್ ಫುಡ್ ಆಗಿರ್ಬೋದು, ಈ ಥರ ಯಾವುದೂ ಕೂಡ ಯೂಸ್ ಮಾಡಲ್ಲ, ಮಾಡಿದ್ದೀನಿ, ಮಾಡಿಲ್ಲ, ಪ್ರತಿಯೊಂದು ಕೂಡ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನೋಡೋಣ, ನನ್ನ ಈ ಚಾಲೆಂಜಲ್ಲಿ ನಾನು ಗೆಲ್ತೀನ ಸೋಲ್ತೀನ ಅನ್ನೋದೇ ನನಗೆ ನನಗೆ ಕಾನ್ಫಿಡೆಂಟ್ ಇದೆ. ಟ್ರೈ ಮಾಡ್ತೀನಿ. ತಪ್ಪದೆ ವಿಡಿಯೋಗಳನ್ನ ಆದಷ್ಟು ನೋಡಿ, ಒಂದು ಲೈಕ್ ಮಾಡಿ.